ತಜ್ಞ ವೈದ್ಯರ ಅವೈಲಬಿಲಿಟಿ ಹೇಗಿದೆ ಇಡೀ ಭಾರತದಲ್ಲಿ ಆಗಿರ್ಬೋದು, ಕರ್ನಾಟಕದಲ್ಲಿ ಆಗಿರ್ಬೋದು?
ಬ್ರೈನ್ಗೆ ಸಂಬಂಧಪಟ್ಟಾಗೆ ಇತ್ತೀಚಿನ ದಿನಗಳಲ್ಲಿ ತಜ್ಞ ವೈದ್ಯರ ಕೊರತೆ ನಮಗೆ ಅಷ್ಟಾಗಿ ಕಾಣುತ್ತಿಲ್ಲ. ಒಂದು 20-30 ವರ್ಷದ ಹಿಂದೆ ಇಡೀ ಬೆಂಗಳೂರಿಗೆ 2-3 ಜನ ನ್ಯೂರೋ ಸರ್ಜನ್ ಇದ್ರೆ ದೊಡ್ಡ ವಿಷಯ. ಬಟ್ ಈಗಿನ ಕಾಲದಲ್ಲಿ ಹೇಗೆ ಅಂತಂದ್ರೆ ಸಾಕಷ್ಟು ಬೇರೆ ಬೇರೆ ಕಾರಣಗಳಿದ್ದಿರ್ಬೋದು, ಆದರೆ ನ್ಯೂರೋ ಸರ್ಜನ್ಗಳ ಪ್ರಮಾಣ, ನ್ಯೂರಾಲಜಿಸ್ಟ್ಗಳ ಪ್ರಮಾಣ ನಿಧಾನಕ್ಕೆ ಜಾಸ್ತಿ ಆಗ್ತಾ ಇದೆ. ಈಗಿನ ಕಾಲದಲ್ಲಿ ನಮಗೆ ಟೈರ್ 2, ಟೈರ್ 3 ಸಿಟೀಸ್ಗಳ ತನಕ ನಮಗೆ ರೀಚ್ ಇದೆ, ಮೊದಲನೇದು. ಎರಡನೇದಾಗಿ ಏನು ಅಂತಂದ್ರೆ ಆಂಬ್ಯುಲೆನ್ಸ್ಗಳ ಅವೈಲಬಿಲಿಟಿ ಇದೆ. ನಮ್ಮ ಹೈವೇಗಳಲ್ಲಿ ಆಂಬ್ಯುಲೆನ್ಸ್ಗಳಿದಾವೆ, ಹಾಗೂ ಹೈವೇಗಳ ಪಕ್ಕದಲ್ಲೇ ಆಸ್ಪತ್ರೆಗಳು ಸಾಕಷ್ಟಿದಾವೆ, ಹಾಗೂ ನಮ್ಮ ಡಿಸ್ಟ್ರಿಕ್ಟ್ ಸೆಂಟರ್ಸು ಸಾಕಷ್ಟು ಮುಂದೆ ಬಂದಿದ್ದಾವೆ. ಪ್ರಾಥಮಿಕ ಚಿಕಿತ್ಸೆಯನ್ನು ಕೊಡೋದ್ರಲ್ಲಿ ಯಾವುದೇ ರೀತಿಯಾದ ಕಮ್ಮಿ ಎಲ್ಲೂ ಕೂಡ ಇಲ್ಲ. ಅದ್ರ ಮೇಲ್ಪಟ್ಟು ಏನೇ ಆಗಿರ್ಲಿ ಚಿಕಿತ್ಸೆ ಅದನ್ನ ರೆಫರ್ ಮಾಡಿ ಆ ಒಂದು ಪ್ರಯಾಣ ಮಾಡುವ ಅಂತರದಲ್ಲಿ ಆ ಮೆದುಳಿನ ಆರೋಗ್ಯವನ್ನು ಕಾಪಾಡುವಂತಹ ಫೆಸಿಲಿಟಿ ಸಾಕಷ್ಟಿದೆ. ಸೊ ಹಾಗಾಗಿ ತಜ್ಞರ ಕೊರತೆ ಇಲ್ಲ. ಬಟ್ ಏನಂತಂದ್ರೆ ಜನರಲ್ಲಿ ಒಂದು ಜ್ಞಾನದ ಕಮ್ಮಿ ಇದೆ, ಅರಿವಿನ ಕಮ್ಮಿ ಇದೆ. ತಲೆಗೆ ಏಟು ಬಿತ್ತು ಅಂತಂದ್ರೆ ಬೇರೆ ಎಲ್ಲೋ ಕರ್ಕೊಂಡು ಹೋಗ್ತಾರೆ, ಸ್ವಲ್ಪ ಹೊತ್ತು ಕೂರಿಸಿರೋಣ ಅಂತಾರೆ, ಅಥವಾ ನಿಧಾನ ನಾಳೆ ಬೆಳಗ್ಗೆ ಕರ್ಕೊಂಡು ಹೋಗೋಣ ಅಂತಾರೆ. ಆ ಒಂದು ವಿಷಯದಲ್ಲಿ ಕೊರತೆ ಇದೆ. ಅದನ್ನ ಅವ್ರು ಅರಿತುಕೊಂಡು ಆದಷ್ಟು ಬೇಗ ಕರ್ಕೊಂಡ್ ಬಂತು ಅಂದ್ರೆ ಸಾಕಷ್ಟು ನಾವು ಜನರನ್ನ ಕಾಪಾಡ್ತೀವಿ.
ಈ ಮೆದುಳಿನ ಶಸ್ತ್ರಚಿಕಿತ್ಸೆಗೆ ಸಂಬಂಧಪಟ್ಟಂತೆ ವೈದ್ಯಕೀಯ ತಂತ್ರಜ್ಞಾನದಲ್ಲಿ ಎಷ್ಟು ಮಟ್ಟಿಗೆ ಬೆಳವಣಿಗೆ ಆಗಿದೆ, ಅದನ್ನು ಎಷ್ಟು ನಾವು ಭಾರತದಲ್ಲಿ ಆಗಿರ್ಬೋದು, ಕರ್ನಾಟಕದಲ್ಲಿ ನಾವು ಇದನ್ನು ಎಷ್ಟು ಮಟ್ಟಿಗೆ ಬಳಕೆ ಮಾಡ್ಕೊತಾ ಇದ್ದೀವಿ? ಅಂದ್ರೆ ಎಲ್ಲೋ ಅಮೆರಿಕದಲ್ಲಿ ಸಿಗುವಂತ ಚಿಕಿತ್ಸೆ, ಅಲ್ಲಿ ಸಿಗುವಂತ ಚಿಕಿತ್ಸೆ ಇಲ್ಲಿ ರೋಗಿಗೆ ಸಿಗುತ್ತಾ?
ಒಂದು ವಿಷಯ ನಾನು ಏನು ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ, ಕರ್ನಾಟಕದಲ್ಲಾಗ್ಲಿ ಬೆಂಗಳೂರಲ್ಲಾಗ್ಲಿ ಅಮೇರಿಕದ ಯಾವ ಮೂಲೆಯಲ್ಲಿ ಒದಗಿರ್ತಕ್ಕಂಥ ಅತ್ಯಾಧುನಿಕವಾದ ಚಿಕಿತ್ಸೆ ಕೂಡ ನಮ್ಮಲ್ಲಿ ಇದೆ. ಹೆಂಗೆ ಅಂತಂದ್ರೆ ಹೇಳ್ತಾರೆ, world is a global village. So ಹಾಗಾಗಿ ಅಮೇರಿಕದಲ್ಲಿ ಸಿಗುವಂಥದ್ದು ನಮ್ಮಲ್ಲಿ ಸಿಗಲ್ಲ ಅಂತಕ್ಕಂಥ ಒಂದು ತಪ್ಪು ಪರಿಕಲ್ಪನೆ ಇಲ್ಲವೇ ಇಲ್ಲ. ನಮ್ಮಲ್ಲಿ ಖಂಡಿತವಾಗ್ಲೂ ಸಿಗುತ್ತೆ, ಚೆನ್ನಾಗಿ ಸಿಗುತ್ತೆ, ಹಾಗೂ ಅಲ್ಲಿಗಿಂತ ಕಮ್ಮಿ ಬೆಲೆಗೆ ಸಿಗುತ್ತೆ. ಹಾಗೂ ಈಗಿನ ಕಾಲದಲ್ಲಿ ಹೆಂಗೆ ಅಂತಂದ್ರೆ, ಒಂದು 20-30 ವರ್ಷದಿಂದ ತಲೆ ಆಪರೇಷನ್ ಅಂತಂದ್ರೆ ದೊಡ್ಡ ಆಪರೇಷನ್, ತುಂಬಾ ಕ್ರಿಟಿಕಲ್ ಆಗಿರ್ತಕ್ಕಂಥ ಆಪರೇಷನ್, ಹೋದವ್ರು ಬದುಕು ಬರದೇ ಇಲ್ಲ, ಅದು ದೇವ್ರ ಮೇಲೆ ಭಾರ ಹಾಕಿ ಕಳಿಸ್ಬೇಕು ಒಳಗೆ ಅಂತ ಒಂದು ನಂಬಿಕೆ ಇತ್ತು. ಈಗ ಎಷ್ಟು ಮುಂದುವರೆದಿದ್ದೀವಿ, ಎಷ್ಟು ತಂತ್ರಜ್ಞಾನ ಮುಂದುವರೆದಿದೆ ನಮಗೆ ಅಂತಂತಂದ್ರೆ, ಸೂಕ್ಷ್ಮದಿಂದ ಅತಿ ಸೂಕ್ಷ್ಮವಾದ ಒಂದು ಸಣ್ಣ ತೂತನ್ನ ಮಾಡಿ ಬ್ರೈನಲ್ಲಿ ಇರ್ತಕ್ಕಂಥ ಅತಿ ದೊಡ್ಡ ತೊಂದರೆಯನ್ನ ನಾವು ನಿವಾರಣೆ ಮಾಡಬಹುದು. ಈಗ ಫಾರ್ ಎಕ್ಸಾಂಪಲ್ ಪಿಟ್ಯೂಟರಿ ಅಂತ ಒಂದು ಗ್ರಂಥಿ ಇದೆ, ಪಿಟ್ಯೂಟರಿ ಗ್ಲ್ಯಾಂಡ್ ಅಂತ ಇದೆ. ಆ ಒಂದು ಪಿಟ್ಯೂಟರಿ ಗ್ಲ್ಯಾಂಡ್ ಅಲ್ಲಿ ಒಂದು ಗೆಡ್ಡೆ ಆಯಿತು ಅಂತಂದ್ರೆ ಮೂಗಿನ ಒಳಗಿಂದ ಹೋಗಿ ಚಿಕ್ಕದಾಗಿ ತೂತು ಮಾಡಿ ಆ ಗೆಡ್ಡೆಯನ್ನ ಕಂಪ್ಲೀಟ್ ಆಗಿ ನಾವು ತೆಗೆದು ಹೊರಗೆ ಬರ್ಬೋದು. ಒಂದೇ ಒಂದು ಹೊಲಿಗೆ ಕೂಡ ಬೀಳಲ್ಲ, ಅಷ್ಟು ಚೆನ್ನಾಗಿ ಮಾಡಬಹುದು. ಒಂದ್ 4 ದಿನ ಬಿಡ್ತು ಅಂತಂದ್ರೆ ರೋಗಿ ಆಪರೇಷನ್ ಆಯ್ತು ಅಂತಾನೆ ಗೊತ್ತಾಗಲ್ಲ, ನೆಮ್ಮದಿಯಾಗಿ ಓಡಾಡ್ತಾ ಇರ್ತಾನೆ. ಇದು ಒಂದು ಭಾಗ. ಇನ್ನೊಂದೇನಂದ್ರೆ ಮಿದುಳಿನ ಒಳಗಡೆಯ ರಕ್ತನಾಳದಲ್ಲಿ ತೊಂದರೆ ಬರ್ಬೋದು. ರಕ್ತನಾಳದ ಒಳಗಡೆ ಸಣ್ಣದಾಗಿ ಒಂದು ಬೆಲೂನ್ ತರ ಒಂದು ಗೆಡ್ಡೆ ಬಂದು ಅದು ಒಡೆದು ರಕ್ತಸ್ರಾವ ಆಗ್ಬೋದು, ಅನ್ಯೂರಿಸಮ್ ಅಂತ ಕರಿತೀವಿ.
ಆ ಒಂದು ತೊಂದರೆಗೆ ಈ ತೊಡೆಯ ರಕ್ತನಾಳದಲ್ಲಿ ಒಂದು ಚಿಕ್ಕ ಇಂಜೆಕ್ಷನ್ ಮಾಡಿ ಸೂಕ್ಷ್ಮವಾದ ಸಣ್ಣ ಟ್ಯೂಬ್ಗಳನ್ನ ತಗೊಂಡು ರಕ್ತನಾಳದ ಒಳಗಡೆಯಿಂದಾನೇ ಮೆದುಳಿನವರೆಗೂ ತಲುಪಿ ಆ ಯಾವ ಜಾಗದಲ್ಲಿ ರಕ್ತ ಲೀಕ್ ಆಗ್ತಾ ಇದೆ ಅದನ್ನು ಹೋಗಿ ಸೀಲ್ ಮಾಡಿ ಬರಬಹುದು.
ಹ್ಮ್ ಹ್ಮ್
ಸೊ ಮೆದುಳಿನ ಒಳಗಡೆ ಇರೋ ರಕ್ತಸ್ರಾವಕ್ಕೆ ಚಿಕಿತ್ಸೆ ಅಂತಕ್ಕಂಥದ್ದು ಒಂದು ಇಂಜೆಕ್ಷನ್ ಮಟ್ಟಕ್ಕೆ ಮುಗಿಯುತ್ತೆ. ಅಷ್ಟು ಆಧುನಿಕವಾಗಿ ತಂತ್ರಜ್ಞಾನ ಮುಂದುವರೆದಿದೆ. ಆದ್ರೆ ಏನಂದ್ರೆ ಎಲ್ಲಾ ರೋಗಿಗಳಿಗೂ ಒಂದೇ ಚಿಕಿತ್ಸೆ ಅಂತ ಹೇಳಕ್ ಬರೋದಿಲ್ಲ. ಬಟ್ ಆ ಒಂದು ರೋಗಕ್ಕೆ ಸಂಬಂಧಪಟ್ಟ ಹಾಗೆ, ಆ ಒಂದು ಮೆದುಳಿನ ತೊಂದರೆಗೆ ಸಂಬಂಧಪಟ್ಟ ಹಾಗೆ ಅದರ ಪ್ರಕಾರ ನಾವು ಚಿಕಿತ್ಸೆಯನ್ನ ಕಂಡುಹಿಡ್ಕೋಬಹುದು. ಆದ್ರೆ ತಂತ್ರಜ್ಞಾನದ ವಿಷಯದಲ್ಲಾಗ್ಲಿ ಅಥವಾ ತಜ್ಞರ ವಿಷಯದಲ್ಲಾಗ್ಲಿ ಯಾವುದೇ ರೀತಿ ಕೊರತೆ ಭಾರತದಲ್ಲಾಗ್ಲಿ ಅಥವಾ ಕರ್ನಾಟಕದಲ್ಲಾಗ್ಲಿ, ಪರ್ಟಿಕ್ಯುಲರ್ ಆಗಿ ಬೆಂಗಳೂರಲ್ಲಾಗ್ಲಿ ಖಂಡಿತ ಇಲ್ಲ.
ಈ ಲೇಜರ್ ಚಿಕಿತ್ಸೆಯನ್ನ ಸುಮಾರು ದೇಹದ ಬೇರೆ ಬೇರೆ ಭಾಗಗಳಿಗೆಲ್ಲ ಬಳಕೆ ಡಾಕ್ಟರ್ ಯೂಸ್ ಮಾಡ್ತಾನೆ ಇರ್ತಾರೆ. ಮೆದುಳಿಗೆ ಸಂಬಂಧಪಟ್ಟಾಗೂ ಲೇಸರ್ ಶಸ್ತ್ರ ಚಿಕಿತ್ಸೆ ಆಗಿರ್ಬೋದು ಅಥವಾ ಲೇಸರ್ ಬಳಕೆ ಮಾಡ್ಕೊಂಡು ಏನಾದ್ರು ಚಿಕಿತ್ಸೆ ಕೊಡ್ತಾರಾ?
ಲೇಸರಿನ ಬಳಕೆ ತುಂಬಾ ವ್ಯಾಪಕವಾಗಿ ಇಲ್ಲ. ಲೇಸರ್ ಅಂತಕ್ಕಂಥದ್ದು ನಾವೇನ್ ಅರ್ಥ ಮಾಡ್ಕೋಬೇಕು ಅಂದ್ರೆ ಅದು ಒಂದು ಕ್ಷಕಿರಣದ ಒಂದು ಅಂಗ. ಅದೇನಾಗತ್ತೆ ಅಂತಂದ್ರೆ ಹೈ ಇಂಟೆನ್ಸಿಟಿ ಎನರ್ಜಿ ಅದು. ಸೊ ನಮಗೆ ನಾರ್ಮಲ್ ಆಗಿ ನಾವು ನೋಡುವಂಥದ್ದು ಎಂತಂತಂದ್ರೆ ಯೂರಾಲಜಿನಲ್ಲಿ ಕೆಲಸ ಆಗುತ್ತೆ, ಕಿಡ್ನಿಯ ಕಲ್ಲುಗಳನ್ನ ಒಡಿಲಿಕ್ಕೆ ಲೇಸರಿನ ಬಳಕೆ ಆಗುತ್ತೆ, ಕಣ್ಣಿನಲ್ಲಿ ತುಂಬಾ ಬಳಕೆ ಆಗುತ್ತೆ, ರೆಟಿನಲ್ ಡಿಟ್ಯಾಚ್ಮೆಂಟ್ ಅನ್ನು ಸರಿ ಮಾಡೋದಕ್ಕೆ.
ಹೌದು ಹೌದು.
ಆ ತರ ಮಿದುಳಿನಲ್ಲಿ ಅಷ್ಟು ವ್ಯಾಪಕವಾಗಿ ಅದರ ಒಂದು ಉಪಯೋಗ ಇಲ್ಲ. ಬೆನ್ನುಮೂಳೆಯ ತೊಂದರೆಗಳಲ್ಲಿ ಕೆಲವೊಂದು ಕಡೆ ಲೇಸರಿನ ಒಂದು ಉಪಯೋಗ ಬರ್ತಾ ಇದೆ.
ಹ್ಮ್.
ಮೆದುಳಿನ ಕಾರ್ಯದಲ್ಲಿ ಒಂದು 2-3 ಸಣ್ಣ ಇಂಡಿಕೇಶನ್ಸ್ ಇದಾವೆ. ಎಲ್ಲಿ ನರದ ಮೇಲೆ ನರ ಕೂತು ಒಂದಕ್ಕೊಂದು ಉಜ್ಜುತ್ತಾ ಇದ್ದು ಆ ಒಂದು ಜಾಗದಲ್ಲಿ ಒಂದು ಸ್ವಲ್ಪ ಆ ನರನ ನಮ್ ಮಾಡಬೇಕು, ಅಥವಾ ಯಾವುದೋ ಒಂದು ಡಿಸ್ಕ್ ಸಣ್ಣದಾಗಿ ಜಾರಿದೆ ಅದನ್ನ ಒಂದು ಸ್ವಲ್ಪ ಚಿಕ್ಕದಾಗಿ ಮಾಡಬೇಕು ಒಂದು ಸ್ವಲ್ಪ ಅಂತಂದಾಗ ಅಂಥ ಒಂದು ಉದಾಹರಣೆಗಳಲ್ಲಿ ಅದನ್ನ ಬಳಸೋದು ಉಂಟು. ತುಂಬಾ ವ್ಯಾಪಕವಾಗಿ ಲೇಸರಿನ ಬಳಕೆ ಅಷ್ಟು ಇಲ್ಲ.